ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, kanakapura mekedatu ಬಳಿಯ ಕಾವೇರಿ ಸಂಗಮ ಅತ್ಯಂತ ಘೋರ ಘಟನೆಗೆ ಸಾಕ್ಷಿಯಾಗಿದೆ. ಬೆಂಗಳೂರಿನಿಂದ ಪ್ರವಾಸಕ್ಕೆ ಅಂತ ಹೋಗಿದ್ದ ಐವರು ವಿದ್ಯಾರ್ಥಿಗಳು ನೀರು ಪಾಲಾಗಿ ಬಿಟ್ಟಿದ್ದಾರೆ. ಪೋಷಕರ ಆಕ್ರಂದನವಂತೂ ಮುಗಿಲು ಮುಟ್ಟಿದೆ. ಒಂದಷ್ಟು ಮಂದಿ ಎಚ್ಚರಿಕೆಯಿಂದ ಇರಲಿ, ಈ ವಿಡಿಯೋ ನೋಡಿದ ಬಳಿಕ ಜಾಗೃತರಾಗ್ಲಿ ಎನ್ನುವ ಕಾರಣಕ್ಕಾಗಿ ಈ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಬಂಧುಗಳೇ, ಬೇಸಿಗೆ ಆರಂಭ ಆದ ಬಳಿಕ ಎರಡು ದಿನಕ್ಕೊಮ್ಮೆ ಇಂತಹ ಘಟನೆಯನ್ನು ನಾವು ಗಮನಿಸ್ತಾನೆ ಇದ್ದೀವಿ. ಬೇಸಿಗೆ ರಜೆ ಇರುವಂತಹ ಕಾರಣಕ್ಕಾಗಿ ಮಕ್ಕಳು ಈಜಾಡೋದಕ್ಕೆ ಹೋಗೋದು, ನೀರು ಪಾಲಾಗೋದು, ಇಂತಹ ಘಟನೆಗಳೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಇತ್ತೀಚೆಗೆ ಯಾವ ರೀತಿ ಘಟನೆಯನ್ನು ಗಮನಿಸ್ತಾ ಇದ್ವಿ ಅಂದ್ರೆ, ಹತ್ತು ವರ್ಷದ ವಿದ್ಯಾರ್ಥಿ, ಹನ್ನೆರಡು ವರ್ಷದ ವಿದ್ಯಾರ್ಥಿ, ಈ ರೀತಿಯಾಗಿ ಮಕ್ಕಳು ಬೇಸಿಗೆ ರಜೆಯ ಸಂದರ್ಭದಲ್ಲಿ ಈಜಾಡೋದಕ್ಕೆ ಅಂತ ಹೋಗಿ ನೀರು ಪಾಲಾಗ್ತಾ ಇದ್ರು. ಆದ್ರೆ ಇಲ್ಲಿ ಇಪ್ಪತ್ತು ವರ್ಷ, ಇಪ್ಪತ್ತೊಂದು ವರ್ಷ, ಇಪ್ಪತ್ತ ಎರಡು ವರ್ಷ ಬುದ್ಧಿ ಇದ್ದಂಥವರು, ಎಲ್ಲವೂ ತಿಳಿದಂಥವರು ವಿದ್ಯಾರ್ಥಿಗಳೇ ಇದೀಗ ನೀರಿನಲ್ಲಿ ಕೊಚ್ಕೊಂಡು ಹೋಗಿಬಿಟ್ಟಿದ್ದಾರೆ. ಏನು ಎತ್ತ ಎನ್ನುವಂಥ ಇನ್ಸಿಡೆಂಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಿಸಿಲ ಧಗೆ ಜಾಸ್ತಿ ಆಗ್ತಿದೆ. ಹೀಗಾಗಿ ಜನ ಕೆರೆ, ಹೊಳೆ, ನದಿ ಈ ರೀತಿಯಾಗಿ ತಂಪಾಗಿರುವಂಥ ಪ್ರದೇಶವನ್ನ ಹುಡ್ಕೊಂಡು ಹೋಗ್ತಿದ್ದಾರೆ. ತಮ್ಮ ಅಪಾಯವನ್ನ ತಾವೇ ಮೈ ಮೇಲೆ ಎಳೆದುಕೊಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಇತ್ತೀಚೆಗೆ ಇಂತಹ ಇನ್ಸಿಡೆಂಟ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಂಧುಗಳು, ಅವರೆಲ್ಲರೂ ಕೂಡ ಪೀಣ್ಯ ಬಳಿ ಇರುವಂತಹ ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು. ಎಲ್ಲರೂ ಕೂಡ ಶ್ರೀಮಂತರ ಮಕ್ಕಳೇ. ಹೆಚ್ಚು ಕಡಿಮೆ ಹನ್ನೆರಡು ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳಿದ್ರು ಗಂಡು ಮಕ್ಕಳಿದ್ರು, ಎಲ್ಲರೂ ಕೂಡ ಒಟ್ಟಿಗೆ ಪ್ರವಾಸಕ್ಕೆ ಅಂತ kanakapura ಸಮೀಪದ ಮೇಕೆದಾಟು ಬಳಿಯ ಕಾವೇರಿ ಸಂಗಮಕ್ಕೆ ಹೋಗಿದ್ದಾರೆ. ಆ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ನೀರಿಗೆ ಇಳಿದಿದ್ದಾರೆ. ಮೇಲ್ನೋಟಕ್ಕೆ ಅವರಿಗೆ ನೀರಿನಲ್ಲಿ ಅಪಾಯ ಇದೆ ಅಥವಾ ತೀರಾ ಏನಾದರೂ ಸಮಸ್ಯೆ ಆಗಬಹುದು ಎನ್ನುವ ರೀತಿಯಲ್ಲಿ ಅವ್ರಿಗೆ ಅನ್ಸಿಲ್ಲ. ಯಾಕಂದ್ರೆ ಎಲ್ರಿಗೂ ಕೂಡ ತಕ್ಕ ಮಟ್ಟಿಗೆ ಸ್ವಿಮ್ಮಿಂಗ್ ಬರ್ತಾ ಇತ್ತು. ಈ ಕಾರಣಕ್ಕಾಗಿ ಅವ್ರಿಗೆ ಅನ್ಸಿಲ್ವಂತೆ ತೀರಾ ಅಪಾಯಕ್ಕೆ ಸಿಕ್ಕಾಕೊಳ್ಬಹುದು ಅಥವಾ ಇನ್ನೇನಾದ್ರೂ ಸಮಸ್ಯೆ ಆಗಬಹುದು ಅಂತ. ಆದ್ರೆ ಹನ್ನೆರಡು ವಿದ್ಯಾರ್ಥಿಗಳು ನೀರಿಗೆ ಇಳಿದ ಬಳಿಕ ಹಾಗೆ ಸ್ವಲ್ಪ ಮುಂದೆ ಹೋಗಿದ್ದಾರೆ. ನೀರಿನ ಮಧ್ಯದಲ್ಲಿ ಸುಳಿ ಇತ್ತು, ಆ ಸುಳಿಗೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳೋದು, ನೀರು, ಬೆಂಕಿ, ಗಾಳಿ ಜೊತೆಗೆ ಯಾವತ್ತೂ ಕೂಡ ಆಟ ಆಡೋದಿಕ್ಕೆ ಹೋಗಬಾರ್ದು. ಯಾವಾಗ ಯಾವ ಸಂದರ್ಭದಲ್ಲಿ ಸಮಸ್ಯೆ ಅಥವಾ ಅಪಾಯ ಬರುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ನೀರು ಕೂಡ ಅಷ್ಟೇ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀರು ಕೂಡ ಅಷ್ಟೇ. ದೂರದಿಂದ ನಮಗಲ್ಲಿ ಸಮಸ್ಯೆ ಇದೆ ಅಂತ ಅನ್ಸೋದಿಲ್ಲ. ನೀರಲ್ಲಿ ಅವ ಆರಾಮಾಗಿ ಈಜಾಡ್ಬೋದು ಅಂತ ನಮಗನ್ಸತ್ತೆ. ನೀವೆಂಥ ಒಳ್ಳೆ ಈಜುಗಾರರಾಗಿದ್ರೂ ಕೂಡ, ನೀರಿನಲ್ಲಿ ಯಾವಾಗ್ಲೂ ಕೂಡ ಈಜಿ ಈಜಿ ಅಭ್ಯಾಸ ಇದ್ರೂ ಕೂಡ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲೂ ಕೂಡ ಅಷ್ಟೇ, ಬದುಕಿ ಉಳಿದು ಬಂದಂತವ್ರು ಅದೇ ಮಾತನ್ನು ಹೇಳ್ತಿದ್ದಾರೆ. ಮೇಲ್ನೋಟಕ್ಕೆ ನಮಗೆ ನೀರು ಆರಾಮಾಗಿ ಫ್ಲೋ ಆಗ್ತಿದೆ ಅಂತ ಅನಿಸ್ತಾ ಇತ್ತು, ಆದ್ರೆ ಮಧ್ಯದಲ್ಲಿ ಸುಳಿ ಇತ್ತು ಅಂತ. ಆ ಹನ್ನೆರಡು ವಿದ್ಯಾರ್ಥಿಗಳು ಕೂಡ ಆ ಸುಳಿಗೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಕೊನೆಗೂ ಪ್ರಯಾಸ ಪಟ್ಟು ಏಳು ವಿದ್ಯಾರ್ಥಿಗಳು ನೀರಿನಿಂದ ಮೇಲೆ ಎದ್ದು ಬಂದಿದ್ದಾರೆ. ಇನ್ನುಳಿದಂತ ಐವರು ವಿದ್ಯಾರ್ಥಿಗಳನ್ನ ರಕ್ಷಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತಕ್ಷಣವೇ ಅಲ್ಲಿ ಸಮೀಪದಲ್ಲಿ ಇದ್ದಂಥವರು ನುರಿತ ಈಜುಗಾರರಿಗೆ ಅವರೆಲ್ಲರ ಗಮನಕ್ಕೂ ಕೂಡ ತಂದಿದ್ದಾರೆ. ಆದ್ರೆ ಅವರು ಬರುವಷ್ಟರಲ್ಲಿ ಈ ಏಳು ವಿದ್ಯಾರ್ಥಿಗಳ ಕಣ್ಣ ಮುಂದೆಯೇ ಇನ್ನುಳಿದಂತ ಐವರು ವಿದ್ಯಾರ್ಥಿಗಳು ನೀರು ಪಾಲಾಗಿದ್ದಾರೆ. ಕೊನೆಗೆ ನುರಿತ ಈಜುಗಾರರು ಬಂದು ಅವರನ್ನ ರಕ್ಷಣೆ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಜೀವಂತವಾಗಿ ಅವ್ರನ್ನ ಹೊರಗಡೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಯದಾಗಿ ಅವರ ಶವವನ್ನ ಮೇಲಕ್ಕೆತ್ಕೊಂಡು ಬಂದಿದ್ದಾರೆ. ಎಲ್ಲರೂ ಕೂಡ ಇಪ್ಪತ್ತರ ವಯಸ್ಸಿನ ಆಸುಪಾಸು. ಅಭಿಷೇಕ್ ಅಂತ ಇಪ್ಪತ್ತು ವರ್ಷ, ತೇಜಸ್ ಅಂತ ಇಪ್ಪತ್ತೊಂದು ವರ್ಷ, ಹಾಗೆ ಹರ್ಷಿತಾ ಅಂತ ಇಪ್ಪತ್ತು ವರ್ಷದ ಹೆಣ್ಮಗಳು, ವರ್ಷ ಇಪ್ಪತ್ತು ವರ್ಷ, ಅದೇ ರೀತಿಯಾಗಿ ಸ್ನೇಹ ಇಪ್ಪತ್ತು ವರ್ಷ. ಬಹುತೇಕರೆಲ್ಲರೂ ಕೂಡ ಬೆಂಗಳೂರು ಮೂಲದವರೇ, ಒಟ್ಟಿಗೆ ಓದ್ತಾ ಇದ್ದಂಥವ್ರು, ಎಲ್ಲರೂ ಕೂಡ ಫ್ರೆಂಡ್ಸ್. ಹನ್ನೆರಡು ಜನರಲ್ಲಿ ಏಳು ಜನರು ಮಾತ್ರ ತಮ್ಮನ್ನ ತಾವು ಉಳಿಸಿಕೊಂಡು ಮೇಲ್ಗಡೆ ಬಂದರು. ಇನ್ನುಳಿದಂಥ ಐವರು ಕೂಡ ನೀರು ಪಾಲಾಗಿ ಬಿಟ್ರು. ಈ ಏಳು ಜನರ ಪರಿಸ್ಥಿತಿಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಖುಷಿ ಖುಷಿಯಾಗಿ ಪ್ರವಾಸಕ್ಕೆ ಅಂತ ಹೋದಂಥವ್ರು. ಆದರೆ ಏಳು ಜನರ ಕಣ್ಮುಂದೆಯೇ ಆ ಐವರು ಕೂಡ ನೀರು ಪಾಲಾಗಿ ಬಿಟ್ರು. ಅತ್ಯಂತ ದುರ್ಘಟನೆ ಇದು. ಐವರು ಒಟ್ಟೊಟ್ಟಿಗೆ ನೀರು ಪಾಲಾಗೋದಂದ್ರೆ ಇದು ಸಾಮಾನ್ಯವಾದಂಥ ಸಂಗತಿಯಂತೂ ಅಲ್ವೇ ಅಲ್ಲ. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳೋದು, ಇನ್ನಾದರೂ ಎಚ್ಚರಿಕೆಯಿಂದ ಇರಿ, ನಿಮ್ಮ ಹೆತ್ತಂತವರ ಹೊಟ್ಟೆ ಉರಿಸಬೇಡಿ. ಪಾಪ ಅದು ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಕಾಲೇಜಿಗೆ ಕಳಿಸ್ತಾ ಇದ್ರೇನೋ ಗೊತ್ತಿಲ್ಲ. ಮಕ್ಕಳ ಬಗ್ಗೆ ನೂರಾರು ಕನಸನ್ನ ಇಟ್ಕೊಂಡಿದ್ರು, ಭವಿಷ್ಯದ ಬಗ್ಗೆ ನೂರಾರು ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇವತ್ತು ಪೋಷಕರು ಕಣ್ಣೀರಿನಲ್ಲಿ ಮುಳುಗೇಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಕಣ್ಣ ತಾವು ಜೀವಂತವಾಗಿದ್ದ ಸಂದರ್ಭದಲ್ಲೇ ಮಕ್ಕಳನ್ನ ಕಳ್ಕೊಂಡ್ರೆ ಆ ನೋವು ಸಂಕಟ ಇದೆಯಲ್ಲ, ಅದನ್ನ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಹೇಳೋದು, ನೀವು ಅಪಾಯವನ್ನ ಮೈ ಮೇಲೆ ಎಳ್ಕೊಂಡು ಪ್ರಾಣಕ್ಕೆ ಕುತ್ತು ತಂದ್ಕೊಂಡು ನಿಮ್ಮ ಹೆತ್ತವರಿಗೆ ಸಂಕಟವನ್ನ ತಂದೊಡ್ಬೇಡಿ ಅಂತ. ಐದು ಸಾವು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಆ ಪೋಷಕರಿಗೆ ಅದನ್ನು ಸಹಿಸ್ಕೊಳ್ಳೋಕೆ ಹೇಗೆ ಸಾಧ್ಯ ಆಗುತ್ತೋ ಅದು ಕೂಡ ಅರ್ಥ ಆಗ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವ್ಯಾರಾದರೂ ಇಂತಹ ಇನ್ಸಿಡೆಂಟ್ ಅನ್ನು ಗಮನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಒಂದಷ್ಟು ಜನರಿಗೆ ಎಚ್ಚರಿಕೆ ಪಾಠ ಆಗಲಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.